ಸಿದ್ಧ ಕೈಲಾಸದಲ್ಲಿ ಗುರು ಸೇವೆಯನ್ನು ಮಾಡಿಕೊಂಡು ಸಂಗಾಟ ಗುರುವಿನ ಕರ್ಕೊಂಡು ಆತನ ಜೋಡಿ ಭೂತಾಳ ಸಿದ್ಧನ ಕರ್ಕೊಂಡು ಯಾವ ಪ್ರಕಾರ ನನ್ನ ಭೂತಾಳ ಸಿದ್ದೇಶ್ವರ ನಾಗನೂರು ಗ್ರಾಮದೊಳಗ ಒಂದು ತೋಟದೊಳಗೆ ಇವತ್ತು ಆಸನಗೈದಿರ್ತಕ್ಕಂಥ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತು ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ವಾಕ್ವಾದ ಶಾವರ್ಕಿ ಪದ್ಯ ಒಳಗೆ ಎರಡೂ ಕಲಾ ತಂಡದವರು ತಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ಯದ. ಅದಕ್ಕೆ ಸಭಾ ಹೆಂಗಪ್ಪ ಅಂತಂದ್ರೆ ಇದು ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿ ಕೂಡಿಸಿರ್ತಕ್ಕಂಥ ಇದು ಒಂದು ದೇವಸಭಾ. ಈ ಸಭೆಯಲ್ಲಿ 33 ಕೋಟಿ ದೇವತೆಗಳು, 66 ಕೋಟಿ ದೈತ್ಯರು, 9 ಕೋಟಿ ಸಿದ್ಧರು, ಸಪ್ತ ಋಷಿಗಳು, ಯಕ್ಷರು, ಕಿನ್ವರು, ಕಿನ್ವ ಪುರುಷರು, ಅಂತಿಂತ ಮಹಾನ್ ವ್ಯಕ್ತಿಗಳು ಸಭೆಯಲ್ಲಿ ಕೂಡಿಸಿದ್ರು ಅಂತ ಕೇಳಿದ್ರೆ ಕೈಲಾಸದಲ್ಲಿ ಒಂದು ದೇವಸಭಾ ಕೂಡಿತ್ತು. ಆ ಕೈಲಾಸದಲ್ಲಿ ಕೂಡಿರ್ತಕ್ಕಂಥ ದೇವಸಭಾ ಇವತ್ತು ಎಲ್ಲಿ ಕೂಡಿದಪ್ಪ ಅಂತಂದ್ರೆ ಯಾವ ನಮ್ಮ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ನಾಗನೂರು ಗ್ರಾಮ, ಅದು ತೋಟ ಬೆಳಗಲಿ ಅವರ ತೋಟದೊಳಗೆ ಯಾವ ಭೂತಾಳ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತು ಈ ಸಭಾ ಬಂದು ಕೂಡ್ಯದ. ಈ ಸಭೆಯಲ್ಲಿ 6 ಶಾಸ್ತ್ರ, 18 ಪುರಾಣ, 4 ವೇದಗಳನ್ನು, ಉಪನಿಷತ್ತುಗಳನ್ನು ಓದಿಕೊಂಡಿರ್ತಕ್ಕಂಥ ಮಹಾಜ್ಞಾನಿಗಳು ಈ ಟೇಜ್ ಮುಂಭಾಗದೊಳಗೆ ಬಂದು ಕುಂತಾರೆ. ಅದಕ್ಕೆ ನಾವೇನೆಷ್ಟಿನ ಬಲ್ಲವರಲ್ಲ. ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಪಂಚನಾಯಕನಹಟ್ಟಿ ಗ್ರಾಮದ ಬಾಳಪ್ಪ ಮುತ್ಯಾರ ಒಬ್ಬ ಶಿಷ್ಯಮಗ ಆಗಿ ಇವತ್ತು ಕಪ್ರಟ್ಟಿ ಗ್ರಾಮದಿಂದ ನಾ ಒಬ್ಬ ನಿರ್ಣಾಯಕನಾಗಿ ಬಂದೀನಿ. ಆದರೆ ನಾವೇನಷ್ಟೇನು ಬಲ್ಲವರಲ್ಲ. ಎಷ್ಟು ಗುರು ವಿದ್ಯೆ ಕೊಟ್ಟ ನಟರ ಮಟ್ಟಿಗೆ ಎರಡೂ ಕಲಾ ತಂಡದವರಿಗೆ ಸಂಜೆ 6 ಗಂಟೆ ತನಕ ತಮ್ಮ ಸೇವೆಯನ್ನು ಅಚ್ಚುಕಟ್ಟಾಗಿ ಎರಡೂ ಕಲಾ ತಂಡಕ್ಕೆ ತಿಳಿಸಿಕೊಡ್ಬೇಕಂತ ಹೇಳಿ ಎರಡೂ ಕಲಾ ಸಂಘಕ್ಕೆ ನಮ್ಮ ಸಂಘದ ವತಿಯಿಂದ ವಿನಂತಿ ಅದ. ಹೆಂಗಪ್ಪ ಅಂತಂದ್ರೆ ಪ್ರಥಮದಲ್ಲಿ ಸೂರ್ಯಚಂದ್ರಾದಿಗಳಿಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಮುತ್ತ ಮಾಣಿಕ ಇಲ್ಲ, ಗೈರಿಕಾದಿ ಧಾತುಗಳಿಲ್ಲ, ಸಪ್ತ ಸಮುದ್ರಗಳಿಲ್ಲ, ಪಂಚಭೂತಗಳಿಲ್ಲ, ಪಂಚಕ್ರಮೇಂದ್ರಿಯಗಳಿಲ್ಲ, ಪಂಚ ತತ್ವಗಳಿಲ್ಲ. ಆವಾಗ ಸೃಷ್ಟಿ ಅಂತಕ್ಕಂಥದ್ದು ಶೂನ್ಯದ. ಶೂನ್ಯ ಅಂತಂದ್ರೆ ಅಲ್ಲಿ ಯಾವ ವಸ್ತು ಅಲ್ಲಿ ಯಾವ ಇದ್ರಿಕಿಲ್ಲ. ಸೃಷ್ಟಿ ಅಂತಕ್ಕಂಥದ್ದು ಶೂನ್ಯದ. ಶೂನ್ಯದೊಳಗೆ ಅಲ್ಲಿ ತಾಯಿ ಇದ್ದಳು ಅಂತಕ್ಕಂಥ ನಾಮ ಇತ್ತಂದ್ರೆ ಆಕಿ ಹೆಸರೇನ, ಅಲ್ಲಿ ತಂದೆ ಇದ್ದಪ್ಪ ಅಂತಂದ್ರೆ ತಂದೆ ಹೆಸರೇನ. ಈಗ ಅವರು ಪರಮಾತ್ಮಂದ ಇಟ್ಟಾರ, ಇವರು ಪ್ರಕೃತ ದೇವಿ ಒಂದು ಹಿಡ್ಕೊಂಡು ನನ್ನ ಆದಿಶಕ್ತಿ ಅವತಾರ ಪ್ರಥಮದಲ್ಲಿ ಪ್ರಕೃತ ದೇವಿ ಇತ್ತು. ಪ್ರಕೃತ ದೇವಿಯನ್ನ ಹಿಂಗೆ ಅನ್ನಪೂರ್ಣೇಶ್ವರಿ ಅವತಾರ, ಪ್ರಕೃತಿ ದುರ್ಗಾದೇವಿ ಮಹಾಕ ಇಂತಿಂಥ ಅವತಾರಗಳ ನನ್ನೂ ಅದಾವು ಅಂತಕ್ಕಂಥ ಮಾತನ್ನ ಯಾವ ನಾಗೇಶಿ ಕಲಾ ತಂಡದವ್ರು ಹೇಳ್ಯಾರ. ಅದಕ್ಕೆ ಏನಪ್ಪಾ ಅಂತಂದ್ರೆ ಈಗ ಭಾಳ ಚಂದ ಎರಡೂ ಕಲಾ ತಂಡದವರು ತಮ್ಮ ಸ್ತೋತ್ರ ಮಾಡಿಕೊಂಡು ಅವರು ಗಣಪತಿ ಅವರ ಇವರು ಗಣಪತಿ ಸ್ತೋತ್ರ ಮಾಡ್ಯಾರ, ಅವರು ಒಂದು ದೇವಿ ಸ್ತೋತ್ರ ಅವರು ಮಾಡ್ಯಾರ. ಅದಕ್ಕೆ ಇನ್ನು ಈಗ ಪ್ರಾರಂಭ ಆಗಿದೆ ವಿಘ್ನ. ಇನ್ನು ಎಲ್ಲಿ ಎರಡು ಮೇಳದ ಸಂಜೆ 6 ಗಂಟೆ ತನಕ ಹೆಂಗೆ ನಡೀತದೆ ಅಂತಕ್ಕಂಥದ್ದು ದೈವ ಎಲ್ಲ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದ. ಅದಕ್ಕೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಒಂದು ಆದಿ ಹಿಡ್ಕೊತಂದ್ರೆ ಇಬ್ರು ಆದಿ ಒಳಗೆ ಬಡ್ದಾಡಬೇಕು.
ಮತ್ತು ಒಮ್ಮೆ ನಿರಾಕಾರ, ಒಮ್ಮೆ ಆಕಾರ, ಒಮ್ಮೆ ಒಬ್ಬರು ನಿರಾಕಾರದಾಗ ಹೋಗುದು, ಒಬ್ಬರು ಆಕಾರದೊಳಗೆ ಬರುದು. ಈಗ ದಕ್ಷ ಪ್ರಜಾಪತಿ ಹಿಡ್ಕೊಂಡು ಅವನಿಗೆ 60 ಮಂದಿ ಹೆಣ್ಮಕ್ಳಿದ್ರು, 27 ಮಂದಿ ಚಂದ್ರ ಕೊಟ್ಟರು, ಕಶ್ಯಪಗೆ 13 ಮಂದಿನ ಕೊಟ್ಟರು, ಧರ್ಮನಿಗೆ 12 ಮಂದಿನ ಕೊಟ್ಟರು. ಇವಾಗ ಕಶ್ಯಪ ಋಷಿ ಅಂದ್ರೆ 13 ಮಂದಿ ಒಳಗೆ ಈಗ ಗಿಡಗಂಟೆಗಳು, ಪಶು ಪಕ್ಷಿ, ಕ್ರಿಮಿಕೀಟಗಳು, ಹಾವ ಚೋಳ ಇವೆಲ್ಲ ಗಿಡಗಂಟೆಗಳು ಹುಟ್ಟಬೇಕಾದ್ರೆ ಆ 27 ಮಂದಿ ಚಂದ್ರ ಕಶ್ಯಪನ ಹೆಂಡ್ರ ಒಳಗೆ ಯಾ ಕದ್ರುದೇವಿ ಅಂದ್ರೆ ಹುಟ್ಟ್ಯಾವ. ಅದು ಕರೆಕ್ಟ್ ಅದ. ಆದ್ರೆ ಕಶ್ಯಪ ಅವ್ರಿಗೆ ಯಾರೂ ಬರಬಾರ್ದು. ಮೊದಲು ಸೂರ್ಯ ಚಂದ್ರಾದಿಗಳು ಹುಟ್ಟಬೇಕು, ಗ್ರಹ ನಕ್ಷತ್ರಗಳು ಹುಟ್ಟಬೇಕು, ಮುತ್ತು ಮಾಣಿಕ್ಯ ಹುಟ್ಟು, ಗೈರಿಪ್ತಾದಿ ತಾತುಗಳು ಹುಟ್ಟಬೇಕು. ಇವು ಪಂಚಭೂತಗಳ 5ಕ್ಕೆ 5 20 ಹಂಗೆ ಇವು ತತ್ವಗಳ ಉತ್ಪತ್ತಿ ಆಗಿ ಆ ನಂತರ ಸೂರ್ಯ ಇರಬಾರ್ದು, ಚಂದ್ರ ಇರಬಾರ್ದು, ಕತ್ತಲು ಇರಬಾರ್ದು, ಬೆಳಕು ಇರಬಾರ್ದು. ಕತ್ತಲು ಐತಿ ಅಂದ್ರೆ ಅದು ಆಕಾರ ಆತು, ಐತಿ ಅನ್ನಬಾರ್ದು. ಕತ್ತಲು ಇಲ್ಲ ಇಲ್ಲ ಅಂತೇಳಿ ಬಡದಾಡಬೇಕು. ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ತಲು ಇಲ್ಲ, ಬೆಳಕು ಇಲ್ಲ. ಆವಾಗ ಏನಿತ್ತು ಅಲ್ಲಿಂದ್ರ ಎರಡು ಕಲಾ ತಂಡದವರು ಅಲ್ಲಿ ಕತ್ತಲಿತ್ತು ಅಂದ್ರು ಅದು ಆಕಾರ ಆಯ್ತು, ಬೆಳಕಿತ್ತಂದ್ರು ಆಕಾರ ಆಯ್ತು. ಅಲ್ಲಿ ಕತ್ತಲು ಇರಬಾರ್ದು, ಬೆಳಕು ಇರಬಾರ್ದು, ಯಾವ ವಸ್ತು ಅಲ್ಲಿ ಇರಬಾರ್ದು. ಆವಾಗ ಏನಿತ್ತು ಅಲ್ಲಿ ಏನು ಹೆಣ್ಮಗಳಿದ್ರು ಅಥವಾ ಗಂಡು ಮಗ ಇದ್ದು, ಅವನಿಂದ್ರ ಏನಾಯ್ತು, ಆ ತಾಯಿದಿಂದ್ರ ಏನಾಯ್ತು ಅನ್ನತಕ್ಕಂಥದನ್ನ ಈಗ ಸದ್ಯ ನಡೀತಕ್ಕಂಥ ಕಲ್ಪ ಯಾವುದು, ಯುಗ ಯಾವುದು, ಮನ್ವಂತರ ಯಾವುದು
ಅಂತಕ್ಕಂಥದನ್ನ ಯಥಾ ಪ್ರಕಾರ ಈಗ ನಡೀತಕ್ಕಂಥದ್ದು ಎಷ್ಟನೇ ಮನ್ವಂತರ, ಎಷ್ಟು ಕಲ್ಪ ಗತಿಸುವುದು, ಈಗ ನಡೀತಕ್ಕಂಥ ಕಲ್ಪ ಯಾವುದು ಅಂತಕ್ಕಂಥ, ನಿನ್ನ ಅವತಾರ ಯಾವ್ದಿತ್ತು, ನಿನ್ನ ಅವತಾರ ಯಾವ್ದಿತ್ತು ಅಂತಕ್ಕಂಥದನ್ನ ಕೂತಿರ್ತಕ್ಕಂಥ ದೈವಕ್ಕೆ ಸಾರ ವಿಸ್ತಾರವಾಗಿ ಎರಡೂ ಕಲಾ ತಂಡದವರ ನಾವೇನಷ್ಟು ಬಲ್ಲವರಲ್ಲ, ಎಷ್ಟು ನಿಮಗೆ ಗುರುವಿದ್ಯೆ ಕೊಟ್ಟ ನಟ್ರ ಮಟ್ಟಿಗೆ. ಯಾಕಪ್ಪ ಅಂತಂದ್ರೆ ಎರಡೂ ಕಲಾ ತಂಡದವರ ತಾಯಿ ಬೇಕು, ತಂದೆ ಬೇಕು, ಅದು ಎಲ್ಲರಿಗೂ ಗೊತ್ತದ. ಆದ್ರೆ ತಂದೆ ಅಂದ್ರೆ ಏನಾಗ್ಯದ, ತಾಯಿದಿಂದ್ರೆ ಏನಾಗ್ಯದ ಅಂತಕ್ಕಂಥ ಅದು ಆಕಾರದಾಗಲ್ಲ, ಆದಿ ಒಳಗೆ ಶೂನ್ಯದೊಳಗೆ ಏನೇನು ಆಗ್ಯದ ಅಂತಕ್ಕಂಥದನ್ನ ದೈವಕ್ಕೆ ತಿಳಿಸಿಕೊಡ್ಬೇಕಂತೇಳಿ ಮತ್ತೊಮ್ಮೆ ಎರಡು ಸಂಘಕ್ಕೆ ನಾನು ಕೇಳ್ಕೊಂಡೆ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.